ಶರಣ ಸೂಫಿ ಸಂತರು ಇದು ಹೋದಂತಹ ನಾಡು ನಮ್ಮದು. ನಮ್ಮಲ್ಲಿ ಯಾವುದೇ ಜಾತಿ ಧರ್ಮದ ಭೇದ ಭಾವ ಇರಲಾರ್ದೆ ನಾವು ಬೆಳೆದು ಬಂದಂತಹ ನಾಡಿದು ನಮ್ಮದು ಕಲ್ಯಾಣ ಕರ್ನಾಟಕ ನಾಡು.
ನಾವು ಇವತ್ತು ಮುಂಜಾನೆ ಶರಣಬಸಪ್ಪ ಅಪ್ಪ ಅವರ ಮಂದಿರದೊಳಗಿಂದ, ಗುಡಿ ಒಳಗಿಂದ ಅಲ್ಲಿ ಪ್ರಸಾದ್ ಸ್ವೀಕಾರ ಮಾಡಿ ನಾವು ದಾರಿ ಒಳಗ ಚರ್ಚಲ್ಲಿ ಅವರ ಚರ್ಚ್ ಫಾದರ್ ಅವರದು ಒಂದು ಸಂದೇಶವನ್ನು ತಗೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಬಸವಣ್ಣ ಅವರ ಒಂದಿಗೆ ಮಾತಾಡಿ ಮಾತಾಡಿ ನಾವು ಈ ರಸ್ತೆ ಮೂಲಕ ಈ ಕಲಬುರಗಿಯ ಸರ್ ಜಮೀನ್ ಈ ರಸ್ತೆ ಅದಲ್ಲ, ಈ ರಸ್ತೆ ಒಂದು ಸಮುದಾಯದ ರಸ್ತೆ ಅಲ್ಲ,
ಈ ಕಲ್ಯಾಣ ಕರ್ನಾಟಕ ನಾಡಲ್ಲಿ ಯಾವ ಸೌಹಾರ್ದ ಪರಂಪರೆಯನ್ನು ನೋಡಿ ನಾವು ಬೆಳ್ಕೊಂಡು ಬಂದೀವಿ, ಆ ಸೌಹಾರ್ದ ಪರಂಪರೆಯ ಉಳಿವಿಗಾಗಿ ಇವತ್ತು ನಾವು 3 ದಿನದ ಈ ಉತ್ಸವವನ್ನು ಮಾಡ್ತಾ ಇದ್ದೀವಿ. ನಾವು ನಮ್ಮಲ್ಲಿ ಈಗ ಹೊಸದೊಂದು ಶುರು ಆಗ್ಬಿಟ್ಟದ. ನಮ್ಮಗಳ ಮಧ್ಯೆ ಒಂದೇ ಧರ್ಮ, ಒಂದೇ ಭಾಷೆ, ಒಂದೇ ನಾಗರಿಕತೆ ಅನ್ನೋದೆಲ್ಲ ಮಾತು ಬರ್ಲಿಕತ್ತದ.
ಈ ರಸ್ತೆ ಎಲ್ಲ ಸಮುದಾಯದವರ ರಸ್ತೆ. ನಮ್ಮ ದುಡಿಯುವ ವರ್ಗದ ಜನ ನಿರ್ಮಾಣ ಮಾಡಿದ ಈ ರಸ್ತೆಯ ಮೇಲೆ ಎಲ್ಲ ಕೋಮಿನ ಜನ, ಎಲ್ಲ ಜಾತಿಯ ಜನ, ಎಲ್ಲ ಸಮುದಾಯದ ಜನ ನಾವು ನಡೆದು ಬಂದಿದ್ದೀವಿ. ಈ ರಸ್ತೆನೇ ಒಂದು ಸೆಕ್ಯುಲರ್, ಈ ರಸ್ತೆನೇ ಒಂದು ಸಂವಿಧಾನ, ಈ ರಸ್ತೆನೇ ಒಂದು ಸರ್ವಧರ್ಮಗಳ ಸಮನ್ವಯದ ಸಂಕೇತ.
ನಮ್ಮಗಳ ಮಧ್ಯೆ ಕೋಮುವಾದಿಗಳು ಕೋಮುವಾದದ ಬೀಜ ಬಿತ್ತಲಿಕ್ಕೆ ಮುಂದೆ ಹೊಂಟಾರ. ಅದು ನಾವು ನಮ್ಮ ಈ ಶರಣ ಸೂಫಿ ಸಂತರು ಇರುವಂತಹ ನಾಡಿನಲ್ಲಿ ನಾವು ಅದಾಗ್ಲಿಕ್ಕೆ ಬಿಡಂಗಿಲ್ಲ. ಅದ್ರ ಸಲುವಾಗಿನೇ ಈ 3 ದಿವಸದ ಉತ್ಸವವನ್ನು ನಾವು ಮಾಡ್ಲಿಕತ್ತೀವಿ.
ಈ ರಸ್ತೆ ಮೇಲಿಂದ ನಾವು ನಡ್ಕೊಂಡು ಖ್ವಾಜಾ ಬಂದೆ ನವಾಜ್ ಗೇಸುದ್ರಾಜ್ ದರ್ಗಾಕ್ಕೆ ನಾವು ಬಂದಿದ್ದೀವಿ. ಇಲ್ಲಿ ಖಾನ್ಕಾದಲ್ಲಿ ನಮಗೆ ಪ್ರಸಾದ ರೀತಿಯಲ್ಲೇ ಊಟವನ್ನು ಕೊಟ್ಟು ನಮಗೆ ಹೊಟ್ಟೆ ತುಂಬಿಸಿದ್ರು. ನಮಗೆ ಇವತ್ತು ಎರಡು ರೀತಿಯಲ್ಲಿ ಹೊಟ್ಟೆ ತುಂಬಿತ್ತು. ಒಂದು ಹಸಿವಿನ ಒಂದು ಚೀಲ ಅದ ನಮ್ಮ ಶರೀರದೊಳಗೆ, ಅದಕ್ಕೆ ಅನ್ನ ಬೇಕು. ಅಲ್ಲಿಯೂ ನಮಗೆ ಪ್ರಸಾದ ಕೊಟ್ಟರು. ರೈತರು, ಕೃಷಿ ಕೂಲಿ ಕಾರ್ಮಿಕರು ಬೆಳೆದಂಥ ಅನ್ನ, ಎಲ್ಲರೂ ಸಿದ್ಧ ಮಾಡಿದಂಥ ಅನ್ನ ನಮ್ಮ ಹೊಟ್ಟೆಗೆ ಕೊಟ್ಟರು.
ಇವತ್ತು ನಾವು ಶರಣಬಸವೇಶ್ವರ ದೇವಸ್ಥಾನದಿಂದ ಚರ್ಚ್ ಹೋಗಿ ಅಲ್ಲಿಂದ ತಿಮ್ಮಾಪುರಿ ಸರ್ಕಲ್ಲಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಬಸವಣ್ಣನವರು ಮೂರ್ತಿ ಹತ್ರ ಹೋಗಿ ಅಲ್ಲಿಂದ ಗುರುದ್ವಾರಲಿಂದ ನಮ್ಮ ಜೊತೆ ಕೈ ಜೋಡಿಸಿದ್ರು. ಅಲ್ಲಿಂದ ಸೇರಿ ಇವತ್ತು ನಾವು ಬಂದು ನಿಂತಿರೋದು ದರ್ಗಾದಲ್ಲಿ.
ಆ ಮೂಲಕ ಅವ್ರು ಸಂದೇಶ ಕೊಟ್ಟರು, ಇಲ್ಲಿ ದುಡಿಯುವ ವರ್ಗದ ಜನ ದೊಡ್ಡವರು, ದುಡಿಯುವ ವರ್ಗದಲ್ಲಿ ಜಾತಿ ಧರ್ಮದ ಭೇದ ಇಲ್ಲ, ಎಲ್ಲರೂ ಒಂದೇ ಅನ್ನೋ ಮಾತು ಹೇಳಿದ್ರು. ಇಲ್ಲಿ ಬಂದ್ವಿ ನಾವು ದರ್ಗಾದಲ್ಲಿ. ದರ್ಗಾದೊಳಗೂ ಸಹಿತ ಇವತ್ತು ನಮಗೆ ಊಟ ಕೊಟ್ಟರು. ಖಾನ್ಕಾದಲ್ಲಿ ಇದು ಒಂದು ರೀತಿಯ ಪ್ರಸಾದ ಕೇಂದ್ರನೇ. ಇವರು ನಮಗೆ ಊಟ ಕೊಟ್ಟರು, ನೀರು ಕೊಟ್ಟರು. ಮಾತ್ರ ಅಲ್ಲ, ನೀವು ಇನ್ನೂ ಹೆಚ್ಚಿನ ತೊಗೊಂಡು ಹೋಗ್ರಿ ಅಂತ ಹೇಳಿದ್ರು.
ನಾವು ಸೌಹಾರ್ದ ಪರಂಪರೆಯನ್ನು ಎತ್ತಿ ಹಿಡಿಲಿಕ್ಕೆ ನಾವೆಲ್ಲರೂ ಸಜ್ಜಾಗಿ ಇಲ್ಲಿ ನಿಂತೀವಿ. ಹಾಗಾಗಿ ನಾವು ನಮ್ಮ ಸಮಸ್ತ ನಾಡಿನ ಜನರಲ್ಲಿ ಕೇಳ್ಕೊಳ್ಳೋದೇನಂದ್ರೆ, ನಮ್ಮ ಮಧ್ಯೆ ಜಾತಿ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ಬೀಜ ಬಿತ್ತಿ ನಮ್ಮ ಮಧ್ಯೆ ಬಿರುಕು ಬೀಳಿಸ್ಲಿಕ್ಕೆ ಅನೇಕ ಜನ ಕೋಮುವಾದಿಗಳು ಕೆಲಸ ಮಾಡ್ಲಿಕತ್ತಾರ.
ಇದು ನಮ್ಗೆ ಒಂದು ದೊಸ್ತರಾಹುದ್ದಿನ ಸಂಸ್ಕೃತಿ, ಪ್ರೇಮದ ಸಂಸ್ಕೃತಿ. ನಾವು ಎಲ್ಲರೂ ಕೂಡಿ ಬದುಕ್ತೀವಿ. ಕಲಬುರಗಿ ಅನ್ನೋದು ಸಕಲ ಜೀವರಿಗೆ ಲೇಸು ಬಯಸುವಂಥ ಶರಣ ಸೂಫಿ ಸಂತರ ಪರಂಪರೆಯ ನಾಡು. ಈ ನಾಡಿನೊಳಗೆ ಯಾರಾದರೂ ಬಂದು ಬೆಂಕಿ ಹಚ್ತೀವಿ ಅಂತ ಹೇಳಿದ್ರ ನಾವು ಹಚ್ಚಲಿಕ್ಕೆ ಬಿಡಲ್ಲ, ನಾವು ನೀರು ತೊಗೊಂಡು ಹೋಗ್ತೀವಿ. ಯಾರಾದರೂ ಕಲ್ಲು ಹೊಡಿಲಿಕ್ಕೆ ಬಂದ್ರೆ ಆ ಕಲ್ಲನ್ನು ತಗೊಂಡು ನಾವು ಒಂದು ಪ್ರೇಮದ ಸೌಧವನ್ನು ಕಟ್ತೀವಿ.
ಅದಕ್ಕೆ ನಾವು ಜಾಗ ಕೊಡೋದು ಬೇಡ.
ಅದ್ರ ಸಲುವಾಗಿನೇ ಈ 3 ಉತ್ಸವ ದಿನ, 3 ದಿವಸದ ಉತ್ಸವ ಏನದಲ್ಲ, ಇವತ್ತಿಂದಾಯ್ತು, ನಾಳೆ ಎಲ್ಲ ಸೌಹಾರ್ದ ಪರಂಪರೆಯನ್ನು ಎತ್ತಿ ಹಿಡಿಲಿಕ್ಕೆ ಒಂದು ದಿನ ಪೂರ್ತಿ ಸಾಂಸ್ಕೃತಿಕೋತ್ಸವ, ಸಂಗೀತೋತ್ಸವ ನಡೀತದ. ಅಲ್ಲಿ ಸೂಫಿ ಸಂಗೀತಗಳಿರ್ಬೋದು, ತತ್ವಪದಗಳು, ವಚನ ಗಾಯನಗಳು, ಎಲ್ಲ ರೀತಿಯ ಸಂಗೀತಗಾರರು ಅಲ್ಲಿ ಬರ್ತಾರ ನಾಳೆ ದಿವಸ.
ಪ್ರೇಮದ ಮಹಲನ್ನು ನಾವು ಕಟ್ತೀವಿ. ಇಲ್ಲಿ ನಮಗೆ ಭಾಳ ಚೆಂದ ಮೆಹಸೂಸಾಗಿದ್ದು, ನಮ್ಮ ಮನಸ್ಸಿಗೆ ಬಂದಿದ್ದು ಏನು ಅಂತ ಕೇಳಿದ್ರೆ, ಇಲ್ಲಿಯ ಸಜ್ಜಾದೆಯವರ ಪ್ರತಿನಿಧಿಗಳು ಹಿರಿಯರು ಬಂದು ಸ್ವಾಗತ ಮಾಡಿದ್ರು ಮತ್ತು ಬಹಳ ಒಳ್ಳೆ ಮಾತಾಡಿದ್ರು. ಇಲ್ಲಿಯ ಸಮಸ್ತ ಜನತೆ ಎಲ್ಲರೂ ಸೇರಿ ನಾವು ಕೂಡಿ ಬದುಕೋಣ, ನಾವು ಕೂಡಿ ಬದುಕೋದ್ರಲ್ಲಿ ಯಾರಾದರೂ ಅಡ್ಡಿ ಉಂಟು ಮಾಡಿದ್ರು ನಾವು ಅದನ್ನು ಕೇಳಲ್ಲ. ಒಡೆಯವರಿಗೆ ಒಂದೇ ಉತ್ತರ, ಕೂಡಿ ಬದುಕೋದು.
ಅದು ರಂಗಮಂದಿರ ಒಳಗೆ ನಡೀತದ. ಇನ್ನು ನಾಡಿದ್ದು ಕನ್ನಡ ಭವನದಿಂದ ಜಗತ್ ವೃತ್ತದವರೆಗೂ ಒಂದು ಪಾದಯಾತ್ರೆ ನಡೀತದ. ಆ ಪಾದಯಾತ್ರೆಯಲ್ಲಿ ಎಲ್ಲರೂ ಚರ್ಚ್ಲಿಂದ ಫಾದರ್ಗಳು ಇರ್ತಾರ, ಸಜ್ಜಾದೆಯವ್ರು ಇರ್ತಾರ, ನಮ್ಮ ಭಂತೇಜಿಗಳು ಬರ್ತಾರ, ಸ್ವಾಮೀಜಿಗಳು ಬರ್ತಾರ. ನಮ್ಮ ಜೊತೆಗೆ ಬಹುತ್ವ ಸಂಸ್ಕೃತಿಯನ್ನು ಎತ್ತಿ ಹಿಡಿಲಿಕ್ಕೆ, ಸೌಹಾರ್ದ ಪರಂಪರೆಯನ್ನು ಉಳಿಸ್ಬೇಕು ಅಂತ ಯಾರೆಲ್ಲ ಅನ್ಕೊಂಡಾರ ಅವರೆಲ್ಲರೂ 19ನೇ ತಾರೀಕು ನಮ್ಮ ಜೊತೆ ಕೈ ಜೋಡಿಸ್ಲಿಕತ್ತಾರ.
ಬೆಂಕಿ ಹಚ್ಚೋರಿಗೆ ಒಂದೇ ಉತ್ತರ, ನಾವು ಪ್ರೇಮದ ನೀರು ಹಾಕೋದು. ಯಾರಾದರೂ ದ್ವೇಷ ಹುಟ್ಟಿಸೋರಿಗೆ, ಕಲ್ಲು ಹೊಡೆಯೋರಿಗೆ ಒಂದೇ ಉತ್ತರ, ನಾವು ಪ್ರೇಮದ ಸೌಧವನ್ನು ಕಟ್ಟೋದು. ಸೊ ಇವತ್ತು ಈ ರೀತಿಯ ಎಲ್ಲ ಯಾತ್ರೆ ಖ್ವಾಜಾ ಬಂದೆ ನವಾಜ್ ಗೇಸುದ್ರಾಜ್ ದರ್ಗಾಕ್ಕೆ ಬಂದು ಸಮಾಪನಗೊಂಡಂಥ ಈ ಯಾತ್ರೆ ನಮಗೆ ನಿಜವಾಗ್ಲೂ ಒಂದು ಭರವಸೆ ಕೊಟ್ಟಿದೆ.
ನೀವು ನಮ್ಮ ಜೊತೆ ಕೈ ಜೋಡಿಸ್ರಿ. ಜಗತ್ತು ಸರ್ಕಲ್ ಒಳಗೇನು ಬಹುದೊಡ್ಡ ಸಮಾವೇಶ ನಡೀತದ. ನಮ್ಮ ಮಧ್ಯೆ ಬಿರುಕು ಒಡಿಲಿಕ್ಕೆ ನಿಮ್ಮನ್ನ ಬಿಡಂಗಿಲ್ಲ. ನಾವು ಸೌಹಾರ್ದ ಪರಂಪರೆಯನ್ನು ಉಳಿಸ್ಕೊಂಡು ನಾವು ಮುಂದುವರಿತೀವಿ ಅಂತೆಲ್ಲರೂ ಒಗ್ಗಟ್ಟಾಗಿ ಹೇಳಲಿಕ್ಕೆ 19ನೇ ತಾರೀಕು ನೀವೆಲ್ಲರೂ ನಮ್ಮ ಜೊತೆ ಕೈ ಜೋಡಿಸ್ರಿ ಅಂತ ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತೀನಿ.
ಮತ್ತು ನಾವು ಬಹಳ ಮನದುಂಬಿ ಸಂತೋಷದಿಂದ ಇಲ್ಲಿಂದ ನಿರ್ಗಮಿಸ್ತಾ ಇದ್ದೀವಿ. ಮತ್ತೆ ಮತ್ತೆ ಇಲ್ಲಿ ನಾವು ಬರ್ತೀವಿ. ಕೆ ನೀಲ, ಸೌಹಾರ್ದ ಕರ್ನಾಟಕದ ಸದಸ್ಯ.